ನಮ್ಮ ಕರ್ನಾಟಕ ಜನರಿಗೆ ನಮಸ್ಕಾರಗಳು. ಯಾವನೋ ಒಬ್ಬ ಅಡ್ವೊಕೇಟ್ ನನ್ನ ಬಗ್ಗೆ ವಿಡಿಯೋ ಮಾಡಿದ್ದಾನೆ. ಒಂದು ಸ್ವಲ್ಪ ಒಂದು ಫೋಟೋ ಹಾಕ್ತೀನಿ ನೋಡಿ ಸ್ಕ್ರೀನ್ ಮೇಲೆ. ಲೋ ಅಡ್ವೊಕೇಟ್, ನಿನಗೆ ಹೇಳ್ತಾ ಇರೋದು, ನನ್ನ ಬಗ್ಗೆ ಮಾತಾಡಕ್ಕೆ ನಿನ್ಗೆ ರೇಟ್ಸ್ ಕೊಟ್ಟಿದ್ ಯಾರೋ? ಹಾ, ಎಲ್ಲ ಹೋಗಿದೆ? ನಮ್ಮ ತಾಯಿಗೆ ಆಕ್ಸಿಡೆಂಟ್ ಮಾಡಿದಾಗ, ನನಗೆ ಗಲಾಟೆ ಮಾಡಿದಾಗ ಲಗ್ಗೆರೆಯಲ್ಲಿ ಎಲ್ಲೋಗಿ ಸತ್ತು ಬಿದ್ದಿದೋ ಅಡ್ವೊಕೇಟ್? ಕಿತ್ತೋದ್ ನನ್ನ ಮಗನೇ, ನಿನಗೆ ಹೇಳ್ತಾ ಇರೋದು ಕೂಡ. ಮತ್ತೆ ಎಷ್ಟೋ ಜನ ಲವ್ ಮಾಡಿ ಹುಡುಗರುಗಳೆಲ್ಲ ಸೂಸೈಡ್ ಮಾಡ್ಕೊಂಡವ್ರಲ್ಲ, ಅವ್ರ ಅಪ್ಪ ಅಮ್ಮಂಗೆ ಮಕ್ಳುಗಳು ಕೊಡೋ, ಗಂಡ್ ಮಕ್ಳುಗಳನ್ನ. ಹಾ, ನೀನ್ಯಾ ನಾಯಿಯೋ ನನ್ ಬಗ್ಗೆ ಮಾತಾಡಕ್ಕೆ? ಫಸ್ಟು ಕ್ಲಿಯರ್ ಆಗಿ ಪಿಕ್ಚರ್ ತಿಳ್ಕೊಂಡು ಮಾತಾಡೋ ನನ್ ಬಗ್ಗೆ. ನೀನ್ಯಾ ನಾಯಿ ನನ್ ವಿಡಿಯೋ ಹಾಕಕ್ಕೆ? ನಿನ್ಗೆ ಹೇಳ್ತಾ ಇರೋದು, ನನ್ನ ಹುಡುಗಿನೇ ಫೋಟೋ ಅಪ್ಲೋಡ್ ಮಾಡು ಅಂತ ಹೇಳಿರೋದು. ನಿನ್ಗೆ ರೆಕಾರ್ಡಿಂಗ್ ಬೇಕೇನಾ ನಿನ್ಗೆ? ಹಾ, ನನ್ನ ಬಗ್ಗೆ ಮಾತಾಡಕ್ಕೆ ನೀನೇ ನಾಯಿ? ಹಾ, ಎಲ್ಲಾರ ಹತ್ರನೂ ಮಾತಾಡ್ತಿಲ್ಲ ಹಂಗ ಅನ್ಕೊಬಿಟ್ಟೆ ನನ್ನ ಹತ್ರ ಮಾತಾಡಕ್ಕೆ. ಅದೇನ್ 7 ದಿನ ಒಳಗಡೆ ಡಿಲೀಟ್ ಮಾಡ್ಲಿಲ್ಲ ಅಂದ್ರೆ ಆಕ್ಷನ್ ತಗೊಳ್ತೀನಿ ಅಂತೀಯಲ್ಲ, ಅದು ಇವತ್ತೇ ಮಾಡು ನಿನ್ಗೆ ತಾಕತ್ತಿದ್ರೆ. ತಮ್ಮ, ಕ್ಲಿಯರ್ ಆಗಿ ಪಿಕ್ಚರ್ ತಿಳ್ಕೊಂಡು ಮಾತಾಡು ನನ್ ಬಗ್ಗೆ. ನಾನ್ ಹೋಗಿದ್ದಿಲ್ಲ ಕಣ ಲವ್ ಮಾಡು ಅಂತ, ಅವ್ರ ಮನೆ ಫ್ಯಾಮಿಲಿ ಲವ್ ಮಾಡ್ಸಿರೋದು ಕಣ. ನೀನ್ ಎಷ್ಟು ಇಸ್ಕೊಂಡೆ ಲಂಚನ? ಹಾ, ನನ್ ಬಗ್ಗೆ ಮಾತಾಡಕ್ಕೆ ಸ್ವಾಮಿ ತಾವು.